ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಈವ್ನಿಂಗಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ನಾನು ಸ್ವಲ್ಪ ಈವ್ನಿಂಗಿಂದಲೇ ಮಾಡೋದು, ಸ್ವಲ್ಪ ಬೆಳಗ್ಗೆಯಿಂದ ಕೆಲಸ ಎಲ್ಲ ಇರುತ್ತೆ, ಮಕ್ಕಳು ನೋಡ್ಕೊಳ್ಳೋದು. ಮತ್ತು ಇವತ್ತು ಬಟ್ಟೆನ ನಾನು ಕೈಯಲ್ಲೇ ವಾಶ್ ಮಾಡಿದ್ದೀನಿ, ವಾಷಿಂಗ್ ಮಿಷಿನ್ಗೆ ಹಾಕೋದು ಬೇಡ ಅಂತ. ಬಟ್ಟೆ ಎಲ್ಲ ಕೈಯಲ್ಲಿ ವಾಶ್ ಮಾಡಿರೋದ್ರಿಂದ ಬಟ್ಟೆ ಎಲ್ಲ ಕೈಯಲ್ಲಿ ವಾಶ್ ಮಾಡಿ, ಪಾತ್ರೆ ಎಲ್ಲ ವಾಶ್ ಮಾಡಿ, ಗಗನನೇ ಸ್ವಲ್ಪ ಪಾತ್ರೆ ವಾಶ್ ಮಾಡಿದ್ಲು. ಗಗನನ್ನು ಸಹಿತ ಆಮೇಲೆ ತೋರಿಸ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಕೆಲವಷ್ಟು ಜನ ಕೇಳ್ತಾ ಇದ್ರಿ, ಯಾಕೆ ನಿಮ್ಮ ಅತ್ತೆ ಮಾವ ಮನೆಗೆ ಹೋಗ್ತಾ ಇಲ್ಲ, ನಿಮ್ಮ ಹಸ್ಬೆಂಡ್ ನೀವು ಬ್ಯಾಂಗ್ಳೂರಲ್ಲೇ ಇದ್ದೀರಾ, ಡೋರಾ ಕರ್ಕೊಂಡು ಹೋಗೇ ಇಲ್ಲ ಯಾಕೆ ಅಂತ ಕೇಳ್ತಾ ಇರ್ತೀರಾ. ಇವಾಗ ಇವಾಗ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಅವರು ಕೇಳ್ತಾ ಇದ್ದೀರಾ, ಅವ್ರಿಗೆ ಇವತ್ತು ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರೆ ಅದಕ್ಕೆ ಒಂದೇ ವಿಡಿಯೋದಲ್ಲಿ ರಿಪ್ಲೈ ಮಾಡಿಬಿಡೋಣ ಅಂತ ರಿಪ್ಲೈ ಮಾಡ್ತಾ ಇದ್ದೀನಿ. ಇನ್ನೊಂದೇನು ಗೊತ್ತಾ, ಜಾಸ್ತಿ ಜನ ಇದು ಹೇಳ್ತಾ ಇದ್ರಿ, ಹೇರ್ ಆಯಿಲ್ ನೆನ್ನೆ ತೋರಿಸಿದ್ದೆ ಅಲ್ವಾ, ನಾನು ಸರ್ವಾಣಿ ಕೊಬ್ಬರಿ ಎಣ್ಣೆನ ತರಿಸ್ಕೊಂಡಿದ್ದೀನಿ ಮತ್ತು ತೆಂಗಿನಕಾಯಿ ಎಣ್ಣೆ ತರಿಸ್ಕೊಂಡಿದ್ದೀನಿ ಅಂತ. ಹೌದು ಸಿಸ್ಟರ್, ನಿಮ್ಮದು ಹೇರು ತುಂಬ ಗ್ರೋತ್ ಆಗಿದೆ, ಏನು ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಿದ್ರಲ್ವಾ. ನಾನು ಬರೀ ಕೊಬ್ಬರಿ ಎಣ್ಣೆನೇ ಮಾತ್ರ ಅಪ್ಲೈ ಮಾಡೋದು, ಸರ್ವಣಿ ಕಡೆಯಿಂದ ತರಿಸ್ಕೊಂಡಿದ್ದೀನಿ ಅಲ್ವಾ. 1 ಲೀಟ್ರು ಬಂದುಬಿಟ್ಟು ಜಸ್ಟು 350 ರುಪೀಸು ಫ್ರೆಂಡ್ಸ್, ಅಷ್ಟೇ, ಜಾಸ್ತಿ ಏನಿಲ್ಲ. 1 ಲೀಟ್ರು ಬಂದು 350 ರುಪೀಸು. ಸ್ವಲ್ಪ ತೆಂಗಿನಕಾಯಿ ಎಣ್ಣೆ ಜಾಸ್ತಿ ರೇಟು, 750ನ ಇಲ್ಲ ಅಂತಂದರೆ 800 ರುಪೀಸು ಇರಬೇಕು. ಆದರೆ ಕೊಬ್ಬರಿ ಎಣ್ಣೆ ಮಾತ್ರ 350 ರುಪೀಸ್ ಇರುತ್ತೆ. ನಿಮಗೆ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೆ ಅದು ತೊಗೊಳ್ಬೋದು. ಅಡುಗೆಗೆ ಬಳಸ್ತೀರಾ ಅಂತಂದರೆ ತೆಂಗಿನಕಾಯಿ ಎಣ್ಣೆನೇ ತೊಗೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಹೇರ್ಗೆ ಬಾಡಿ ಫುಲ್ ಮಸಾಜು, ಮಕ್ಕಳಿಗೆ ಮಸಾಜ್ ಮಾಡೋದಾದರೆ ನೀವು ಕೊಬ್ಬರಿ ಎಣ್ಣೆನೇ ಅಪ್ಲೈ ಮಾಡ್ಬೋದು. ಎರಡು ಸಹಿತ ಯಾವ್ದು ಬೇಕು ನೀವು ಅಡ್ಜಸ್ಟ್ ಮಾಡ್ಕೊಂಡು ತೊಗೊಳ್ಬೋದು ಫ್ರೆಂಡ್ಸ್. ನಮ್ಮ ಡೋರಾಗ ಅದೇ ಮಸಾಜ್ ಮಾಡೋದು. ಹೌದು ಸಿಸ್ಟರ್, ನಿಮ್ಮದು ಹೇರ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ ಅಂತ ಅದು ಕೇಳಿಸ್ಕೊಂಡ್ರೆ ಒಂಥರ ಖುಷಿ ಆಗ್ಬಿಡ್ತು ಫ್ರೆಂಡ್ಸ್. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂತ. ಬರೀ ಕೊಬ್ಬರಿ ಎಣ್ಣೆಲೇ ನಾನು ಸ್ವಲ್ಪ ಮೆಂತ್ಯಕಾಳು ಎಲ್ಲ ಹಾಕಿ ಮುಂದೆ ಮಾಡ್ಕೊಂಡು ಹೋಗೋಣ, ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತಾ ಬರ್ತಾ ಇದ್ದೆ. ಸ್ವಲ್ಪ ಚೆನ್ನಾಗಿ ಇದು ಮೆಂತ್ಯಕಾಳು ಮತ್ತು ಕರಿಬೇವು ಅದೆಲ್ಲ ಹಾಕಿ ಮಾಡ್ತಾರಲ್ವ, ಆ ಥರದ್ದೊಂದು ಆಯಿಲ್ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದ್ಯಾವುದು ಸದ್ಯಕ್ಕೆ ಆಗ್ತಾ ಇರಲಿಲ್ಲ. ಬರೀ ನಾನು ಸರ್ವಣಿ ಕಡೆಯಿಂದ ತರಿಸ್ಕೊಂಡಿದ್ದೆ ಅಲ್ವಾ ಕೊಬ್ಬರಿ ಎಣ್ಣೆ, ಅದು ಬರೀ ನೈಟ್ ಹೊತ್ತು ಅಪ್ಲೈ ಮಾಡ್ಕೊಂಡು ಮಲ್ಕೋತಾ ಇದ್ದೆ. ವಾರದಲ್ಲಿ ಅಟ್ಲೀಸ್ಟ್ ಒಂದು 2 ದಿನ 3 ದಿನ ಅಪ್ಲೈ ಮಾಡಿ ಮಲ್ಕೋತಿದ್ದೆ ಫ್ರೆಂಡ್ಸ್. ಎಷ್ಟು ಉದ್ದ ಬೆಳೆದಿದೆ ಅಂತ ಅಂದರೆ ನಿಮಗೆ ನಾಳೆ ಇನ್ನೊಂದು ವಿಡಿಯೋ ಮಾಡಿ ತೋರ್ತೀನಿ ಸ್ನಾನ ಮಾಡಿದ್ಮೇಲೆ. ಸಖತ್ತು ಉದ್ದ ಬೆಳೆದಿದೆ. ನಂದು ನೀವು ನಂಬೋದಿಲ್ಲ, ಇಷ್ಟೇ ಇತ್ತು, ತುಂಬ ಸಣ್ಣ ಇತ್ತು. ಇವಾಗ ಪರವಾಗಿಲ್ಲ ಒಂಥರ. ನಮ್ಮ ಅಮ್ಮರೆಲ್ಲ ಖುಷಿ ಪಡ್ತಾರೆ, ಹೆಣ್ಮಕ್ಳಿಗೆ ಕೂದಲೇ ಅಲ್ವಾ ಫ್ರೆಂಡ್ಸ್ ಮೇನ್ ಬೇಕಾಗೋದು. ಹಾಗಾಗಿ ಸ್ವಲ್ಪ ನಾನು ಸರ್ವಾಣಿ ಕಡೆಯಿಂದಲೂ ಕೊಬ್ಬರಿ ಎಣ್ಣೆ ತರಿಸ್ಕೊಳ್ಳೋದು. ನಿಮಗೆ ಬೇಕು ಅಂತಂದರೆ ಯಾವುದು ನಮ್ಮ ಟಿಪ್ಟೂರ್ ಕಡೆಯಿಂದ ಅದು ರೆಡಿ ಆಗೋದು. ನೀವು ಆನ್ಲೈನಲ್ಲಿ ತರಿಸ್ಕೊಡ್ತೀರಲ್ವ, ಅದಕ್ಕಿಂತ ತುಂಬ ಕ್ವಾಲಿಟಿಯಾಗಿ, ಹೈ ಕ್ವಾಲಿಟಿಯಾಗಿ ಕೊಡ್ತಾರೆ. ಅದು ಬರೀ ಗಾಣದಿಂದಲೇ ನಮ್ಮ ಟಿಪ್ಟೂರ್ ಕಡೆಯಿಂದ ಬರೋದು. ಯಾರಿಗಾದ್ರು ಬೇಕು ಅಂತಂದರೆ ನಂಬರನ್ನು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾನು ಹಾಕ್ತೀನಿ. ಸ್ಕ್ರೀನ್ ಮೇಲೆ ಏನೂ ಹಾಕೋದಕ್ಕೆ ಹೋಗೋದಿಲ್ಲ, ಮತ್ತು ಅದಕ್ಕೂ ಪ್ರಮೋಷನ್ ಅಂತ ತಿಳ್ಕೊಂಬಿಡ್ತಾರೆ. ಸಾಕಷ್ಟು ಜನ ರಿಪೀಟೆಡ್ ಕೇಳ್ತಾ ಇರ್ತೀರಲ್ವ, ಹಾಗಾಗಿ. ಮತ್ತು ಇನ್ನೊಂದು ಇವಾಗ ಕ್ವಶನ್ಗೆ, ಮೇನ್ ಕ್ವಶನ್ಗೆ ಬಂದುಬಿಡೋಣ ಬನ್ನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ನಿಮ್ಮ ಅತ್ತೆ ಮಾವನ ಜೊತೆ ಯಾಕೆ ಇಲ್ಲ ನೀವು? ನಿಮ್ಮ ಅತ್ತೆ ಮಾವನ ಎಂತಕ್ಕೆ ನೋಡೋದಕ್ಕೆ ಹೋಗ್ತಾ ಇಲ್ಲ? ನಿಮ್ಮ ಅತ್ತೆ ಮಾವ ಪಾಪು ನೋಡೋದಕ್ಕೆ ಯಾಕೆ ಬಂದಿಲ್ಲ? ಸಾಕಷ್ಟು ಇದೆ, ರಿಪೀಟೆಡ್ ಕ್ವಶನ್ ಬರ್ತಾ ಇದೆ. ಹೌದು, ನಾವು ಊರಿಗಿನ್ನೂ ಹೋಗಿಲ್ಲ. ಇವಾಗ ಇವಾಗ ಹೊಸ್ದಾಗಿ ನೋಡ್ತಾ ಇದ್ದೀರಾ ನೋಡಿ, ಅಂಥವ್ರಿಗೆ ಗೊತ್ತಿಲ್ಲ. ಹಿಂದೆ ಹಳೆ ವಿಡಿಯೋ ಎಲ್ಲ ನೋಡ್ಕೊಂಬತ್ತಿರ್ತಾರಲ್ವ, ಅಂಥವ್ರಿಗೆ ಗೊತ್ತಿರುತ್ತೆ. ನಾನು, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಹಸ್ಬೆಂಡು ಎಲ್ಲ ಚೆನ್ನಾಗಿದ್ದೀವಿ. ನಾವು ಸಹಿತ ಊರಿಗೆ ಹೋಗ್ತಾ ಬರ್ತಾ ಇರ್ತೀವಿ. ಇವಾಗ ಸ್ವಲ್ಪ ಅಲ್ಲಿ ಇಲ್ಲಿ ಆಚೆ ಈಚೆ ಆಗ್ತಾ ಇದೆ. ಊರ ಕಡೆ ನೋಡ್ಕೋಬೇಕು, ಇಲ್ಲಿ ನೋಡ್ಕೊಳ್ಬೇಕು. ನಮ್ಮೆಲ್ಲರೂ ಸಹಿತ ಬಸ್ಸಲ್ಲಿ ಕರ್ಕೊಂಡು ಹೋಗೋದಕ್ಕೆ ರಂಗಂಗೆ ಇಷ್ಟ ಇಲ್ಲ, ಹಾಗಾಗಿ ಜಾಸ್ತಿ ಹೋಗ್ತಾ ಇಲ್ಲ. ನಮ್ಮ ಡೋರ 4 ಮಂತ್ ಕಂಪ್ಲೀಟಾಗಿ 5 ಮಂತಿಗೆ ಬಿದ್ದಾಗ ನಮ್ಮ ಅತ್ತೆ ಮಾವ ಊರಿಗೆ ಹೋಗಿದ್ವಿ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ಅತ್ತೆನೂ ಸಹಿತ ಚೆನ್ನಾಗಿ ಮಗಳು ಥರ ನೋಡ್ಕೊಳ್ತಾರೆ. ನಾನು ಅಷ್ಟೇ, ನಮ್ಮಮ್ಮ ಹೇಗೆ ನೋಡ್ಕೊಳ್ತೀನೋ ಅದೇ ರೀತಿಯಾಗಿ ನೋಡ್ಕೊಳ್ಳೋದು. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಎಲ್ರಿಗೂ ಸಹಿತ ಅತ್ತೆ ಮಾವ, ಸಾರಿ, ಅತ್ತೆ ಮತ್ತು ಸೊಸೆ ಸ್ವಲ್ಪ ಆಚೆ ಈಚೆ ಒಂಚೂರಾರು ಹೋಗ್ತಾ ಇರುತ್ತೆ. ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ಇವಾಗ ಎಷ್ಟು ತುಂಬ ಚೆನ್ನಾಗಿ ಅಂತಂದರೆ, ನಮ್ಮ ಅತ್ತೆ ನನಗೋಸ್ಕರನೇ ಬಿಸಿ ಮುದ್ದೆ ಮಾಡಿ ಇಡ್ತಾರೆ ಗೊತ್ತಾ? ಅದು ನಿಮಗೆ ಗೊತ್ತಿಲ್ಲ. ವಿಡಿಯೋದೆಲ್ಲ ಅದೆಲ್ಲ ಹೇಳೋದಕ್ಕೆ ಹೋಗ್ಬಾರ್ದು ಆಯಿತಾ? ಜಾಸ್ತಿ ಹೊಗ್ಳಿಕೊಂಬಿಟ್ರೆ ಅಯ್ಯೋ ಇವಳೇನಪ್ಪ ಅಂತ ಹೇಳ್ತಾರೆ. ಹೌದು, ನಮ್ಮ ಅತ್ತೆ ಒಂಥರ ನಮ್ಮಮ್ಮನೇ. ನಮ್ಮಮ್ಮ ಹೇಗೆ ನನ್ನ ಟ್ರೀಟ್ ಮಾಡ್ತಾಳೋ, ಬಿಸಿ ಮುದ್ದೆ ಆಗಿದ ತಕ್ಷಣ ಬಾರಮ್ಮ ನೀನು ಫಸ್ಟ್ ಊಟ ಮಾಡಿಬಿಡು ಅಂತ ನಮ್ಮ ಅತ್ತೆನೇ ಮುದ್ದೆ ರೆಡಿ ಮಾಡಿ ಕೊಡ್ತಾರೆ. ಅಲ್ಲಿ ಮುದ್ದೆ ಮಾಡೋದಕ್ಕೆ ನನ್ನ ಬಿಡೋದಿಲ್ಲ. ನಾನು ಏನಿದ್ರು ಅಡುಗೆ ಎಲ್ಲ ಮಾಡ್ಕೊಳ್ತೀವಿ. ನಮ್ಮ ಅತ್ತೆ, ನಮ್ಮ ಮಾವ, ರಂಗ, ನಾವು, ನಮ್ಮಮ್ಮ ಎಲ್ಲ ಚೆನ್ನಾಗಿದ್ದೀವಿ. ಇಲ್ಲೇ ಎಂತಕ್ಕಪ್ಪ ಇದ್ದೀವಿ ಅಂತ ಅಂದರೆ, ಇಲ್ಲಿ ಸ್ವಲ್ಪ ಬಿಸ್ನೆಸ್ ನಡೆಸ್ತಾ ಇದ್ದೀವಿ. ವಾಟರ್ ನೀರೆಲ್ಲ ಅಂಗಡಿಗಳಿಗೆ ಹಾಕ್ತೀವಲ್ವ, ಸ್ವಲ್ಪ ಬಿಸ್ನೆಸ್ ನಡೆಸ್ತಾ ಇರೋದ್ರಿಂದ ನಾವಿಲ್ಲೇ ಇರಬೇಕಾಗುತ್ತೆ. ಇವಾಗ ಮತ್ತೆ ಇನ್ನೊಂದು ಸರಿ ಯುಗಾದಿಗೆ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆವಾಗ ನಾನು ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರನ್ನೂ ಸಹಿತ ಯಾರ್ಯಾರು ಇದ್ದಾರೆ ನಮ್ಮ ಮನೇಲಿ ಅಂತ ಎಲ್ಲ ವಿಡಿಯೋನ ಸಹಿತ ತೋರ್ತೀನಿ. ಇವತ್ತು ವಿಡಿಯೋಗೆ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದ್ರು ಇದ್ದರೆ ಕ್ವಶನ್ಸ್ ಮಾಡಿ. ನಾನು ಆ ಥರ ಅಲ್ಲ ಫ್ರೆಂಡ್ಸ್, ಜಗಳಾಡೋದು, ಅಯ್ಯೋ ನಮ್ಮ ಅತ್ತೆ ಮೇಲೆ, ನಮ್ಮ ಅತ್ತೆ ಹಂಗೆ ಹಿಂಗೆ ಅಂತ ಹೇಳೋದು. ನಮ್ಮ ಅಮ್ಮ ಮುಂದೆ ಇದುವರೆಗೂ ಒಂದು ಸರಿನೂ ಸಹಿತ ಬಂದು ಹೇಳಿಲ್ಲ. ನಮ್ಮ ಅತ್ತೆನೂ ಹಾಗೆ, ಅವರು ಸ್ವಲ್ಪ ಅರ್ಥ ಮಾಡ್ಕೋತಾರೆ. ಸ್ಟಾರ್ಟಿಂಗ್ ಎಲ್ರಿಗೂ ಸ್ವಲ್ಪ ಆಚೆ ಈಚೆ ಹೋಗ್ತಾ ಇರುತ್ತೆ, ಅದೆಲ್ಲ ಹೇಳೋದಕ್ಕಾಗೋದಿಲ್ಲ. ಸ್ವಲ್ಪ ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ, ಇಲ್ಲ ಅತ್ತೆನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ, ಇಬ್ಬರು ಅತ್ತೆ ಸೊಸೆ ಇಬ್ಬರು ಚೆನ್ನಾಗಿರ್ಬೋದು. ಇವಾಗ ನಮ್ಮ ಅತ್ತೆನಂತೂ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಕೇಳ್ತಾ ಇರ್ತಾರೆ, ಬೇಜಾರಾಗುತ್ತೆ. ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರೇ ಇರೋದು, ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರೇ ಇರೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲನೂ ಸಹಿತ ಫುಲ್ಲು ಡೀಟೇಲಾಗಿ ಹೇಳ್ತೀನಿ ಫ್ರೆಂಡ್ಸ್. ಇನ್ನೇನು ಯುಗಾದಿ ಹಬ್ಬಕ್ಕೆ ಹೋಗ್ತೀವಲ್ವ, ಅವಾಗ ನಾನು ಹೇಳ್ತಾ ಹೋಗ್ತೀನಿ. ಓಕೆ, ಬನ್ನಿ ಇವಾಗ ಸ್ವಲ್ಪ ವಡೆ ಮಾಡೋಣ. ನಮ್ಮ ಅತ್ತೆ ಮಾವಂಗೆ ವಡೆ ಮಾಡಿ ಕೊಟ್ಕೊಳ್ಸೋಣ ಅಂತ. ನನಗೆ ಅವ್ರಿಗೆ ಏನಾದ್ರು ಮಾಡಿ ಕೊಟ್ಟು ಕಳಿಸ್ಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಫ್ರೆಂಡ್ಸ್. ಟೈಮೇ ಸಾಲ್ತಿರ್ಲಿಲ್ಲ. ಇವತ್ತು ವಡೆ ಮತ್ತು ಒಬ್ಬಟ್ಟು ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ.
ಮತ್ತು ಇನ್ನೂ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ, ರಂಗ ಬಿಡ್ತಾ ಇಲ್ಲ, ಬೇಡ ಬಿಡಮ್ಮ ನಿನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅವರು ಏನು ಗೊತ್ತಾ ಫ್ರೆಂಡ್ಸ್, ಮಾಡ್ಕೊಂಡು ತಿನ್ನೋದೇ ಇಲ್ಲ. ನಾವು ಬಂದರೆ ಮಾತ್ರ ಚಿಕನ್ ಏನಾದ್ರು ತೊಗೊಂಬಂದು ತಿನ್ನಿ ಅಂತ ಫೋನಲ್ಲಿ ಹೇಳಿದ್ರೆ, ಬೇಡ ಬಿಡಮ್ಮ, ನೀವು ಹೆಂಗಿರು ಬರ್ತೀರಲ್ವ ತಿಂದ್ರಾಗುತ್ತೆ, ರಂಗ ಇನ್ನೇನು ಬರ್ತಾರಲ್ವ ತಿಂದ್ರಾಗುತ್ತೆ ಅಂತ ಪಾಪ ಅವ್ರು ನಮಗೋಸ್ಕರ ಕಾದ್ಕೊಂಡು ಕೂತ್ಕೋತಾರೆ. ಊಟಕ್ಕೆ ಅಷ್ಟೊಂದು ಅವರು ಆಸೆ ಪಡೋದಿಲ್ಲ. ನಾವು ಬಂದರೆ ಮಾತ್ರ ನಾವೇನು ಇಷ್ಟಪಡ್ತೀವಿ ಅದನ್ನು ಮಾತ್ರ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ನನಗೆ ತುಂಬ ಇಷ್ಟ ನಮ್ಮ ಅತ್ತೆ ನಮ್ಮ ಮಾವ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮ ಮಾವ ಅಂತೂ ಅಯ್ಯಪ್ಪ, ನಮ್ಮ ಅಪ್ಪಾಜಿ ಹೇಗೆ ಟ್ರೀಟ್ ಮಾಡ್ತಿದ್ರು ಅದೇ ರೀತಿ ಟ್ರೀಟ್ ಮಾಡ್ತಾರೆ. ಬಿಸಿ ಬಿಸಿ ಊಟ ಮಾಡಮ್ಮ, ನೀನು ಊಟ ಮಾಡು ಫಸ್ಟು, ಆಮೇಲೆ ನಾವು ಊಟ ಮಾಡ್ತೀವಿ ಅಂತ. ನೋಡಿ, ಇಂಥ ಚಾನ್ಸ್ ಯಾರಿಗೆ ಸಿಗುತ್ತೆ ಅಲ್ವಾ? ಬಡವ್ರ ಮನೆ ಮದುವೆ ಆದರೂ ಪರವಾಗಿಲ್ಲ, ಇಷ್ಟೊಂದು ಪ್ರೀತಿ ಕೊಡ್ತಾರಲ್ವಾ. ದುಡ್ಡೇನು ಸತ್ತ ಮೇಲೆ ತೊಗೊಂಡೋಗ್ತೀವಿ ಅಲ್ವಾ ಫ್ರೆಂಡ್ಸ್. ಇಂಥ ಪ್ರೀತಿ ಸಿಕ್ಕಿದ್ರೆ ಸಾಕು, ನೆಮ್ಮದಿಯಾಗಿ ಸಾಯ್ಬೋದು ಅಷ್ಟೇ, ಇನ್ನೇನು ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಇನ್ನು ಮತ್ತು ಇನ್ನಷ್ಟು ಇನ್ಫಾರ್ಮೇಷನ್ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ, ಜಾಸ್ತಿ ಆಯಿತು ಇದು. ಓಕೆ, ಬನ್ನಿ ವಿಡಿಯೋನ ಮುಂದೆ ಕಂಟಿನ್ಯೂ ಮಾಡ್ತೀನಿ, ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ನಿನ್ನೆ ಒಬ್ಬಟ್ಟು ಮಾಡಿದ್ದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಇವಾಗ ಸ್ವಲ್ಪ ನಾನಿಲ್ಲಿ ವಡೆ ಮಾಡೋಣ ಅಂತ. ಅವ್ರಿಗೆ ಇಷ್ಟ ಆಗ್ಬೋದು, ಬೋಂಡ ವಡೆ ಎಲ್ಲ ಇಷ್ಟಪಡ್ತಾರೆ, ಸಿಹಿ ಅಷ್ಟೊಂದು ಇಷ್ಟಪಡೋದಿಲ್ಲ. ವಡೆ ಆ ಥರದ್ದೆಲ್ಲ ಕೊಟ್ಟರೆ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರೇ ತಿಂತಾರೆ. ನಾವು ಆದರೆ ಮಾತ್ರ ನಿಮ್ಗೆ ಏನು ಬೇಕೋ ಅದು ಮಾಡ್ಕೊಂಡು ತಿನ್ನಿ ಅಂತಾರೆ. ಪಾಪ ಜಾಸ್ತಿ ಊಟದಲ್ಲೇ ಆಸೆ ಪಡೋದಿಲ್ಲ. ಹಾಗಾಗಿ ನಾನೇ ಇಲ್ಲೇ ಮಾಡಿಕೊಟ್ಬಿಡೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ನಾವೆಷ್ಟೇ ಫೋನ್ ಮಾಡಿ ಹೇಳಿದ್ರು ಅವ್ರು ಮಾಡ್ಕೊಂಡು ತಿನ್ನೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಕೆಲಸ ಇವತ್ತು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಅವ್ರು ಸ್ವಲ್ಪ ಖುಷಿ ಪಡ್ತಾರಲ್ವ, ಓ ನಮ್ಮ ಸೊಸೆ ಅಲ್ಲಿಂದ ಕೊಟ್ಟು ಕಳಿಸಿದ್ದಾರೆ ಅಂತ. ಈ ಥರದ್ದೆಲ್ಲ ಮಾಡೋದು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಮೇಲ್ನಾಟಕ್ಕೆ ಹೇಳ್ತಾ ಇಲ್ಲ, ಮನಸ್ಸಿಂದ ಹೇಳ್ತಾ ಇರೋದು. ಅದೇನೋ ಗೊತ್ತಿಲ್ಲ, ಇನ್ನೊಬ್ಬರಿಗೆ ಅಡುಗೆ ಮಾಡಿಕೊಡೋದು, ಡಿಫ್ರೆಂಟಾಗಿ ಮಾಡಿಕೊಡೋದು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಡಿಫ್ರೆಂಟಾಗಿ ಇವತ್ತು ಸ್ವಲ್ಪ ಸಬ್ಬಕ್ಕಿ ವಡೆ ಮಾಡಿಕೊಡ್ತಾ ಇದ್ದೀವಿ. ನಾವು ಮಾಮೂಲಿ ವಡೆ ಮಾಡ್ತಾಯಿದ್ವಿ, ಸಬ್ಬಕ್ಕಿನ ತಂದು ಜಾಸ್ತಿ ಹಾಕಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಅದೆಲ್ಲ ತರ್ತರಿಯಾಗಿ ರುಬ್ಕೊಂಡು ಹಾಕಿದ್ದೀನಿ. ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂತಂದರೆ ವಾವ್, ಸೂಪರಾಗಿತ್ತು. ಮುಂದೆ ನೋಡ್ತಾ ಹೋಗಿ ವಡೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಮುಂದೆ ತೋರ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ನೀರನ್ನು ಹಾಕ್ತಾನೆ ನಾನಿಲ್ಲಿ ಕಡಲೆನ ರುಬ್ಬಿಟ್ಕೊಳ್ತಾ ಇದ್ದೀನಿ. ನೆನೆಸೋದಕ್ಕೆ ಕಡಲೆ ಮತ್ತು ಸಾರಿ ಕಡಲೆ ಅಂತಿದ್ದೀನಿ ಫ್ರೆಂಡ್ಸ್, ಇದು ಬರುತ್ತೆ ಅಲ್ವಾ, ಏನಪ್ಪ ಅಂತಂದರೆ ಕಡಲೆಬೇಳೆ ಮತ್ತು ಅಕ್ಕಿ ಸ್ವಲ್ಪ ನೆನೆಸಿಟ್ಟಿದ್ದೆ. ಕಡಲೆಬೇಳೆ ಜಾಸ್ತಿ ನೆನೆಸಿಟ್ಟಿದ್ದೆ. ಒಂದೇ ಒಂದು ಇಡೀ ಅಷ್ಟು ನಾವು ಅಕ್ಕಿನ ನೆನೆಸೋದ್ರಿಂದ ಒಂಥರ ಕ್ರಿಸ್ಪಿಯಾಗಿ ಟೇಸ್ಟು ಒಂಥರ ಬೇರೆ ಥರನೇ ಲೆವೆಲಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಮತ್ತು ಅಕ್ಕಿ ಎರಡು ಸಹಿತ ಒಂದು 2 ಅವರ್ ನೆನೆಸಿದ್ರೆ ಸಾಕು, ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ. ನೆನೆಸಿದ ನಂತರ ನಾವು ರುಬ್ಬೋದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಕಡಲೆಬೇಳೆ ಮತ್ತು ಅಕ್ಕಿ ನೆನೆಸಿದ್ವಲ್ವ, ಅದೆರಡು ರುಬ್ಬಿಟ್ಟು ನಾವು ಮಸಾಲೆಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ ಅದೆಲ್ಲ ತರ್ತರಿಯಾಗಿ ರುಬ್ಕೊಳ್ಬೇಕಾಗುತ್ತೆ. ರುಬ್ಕೊಂಡಿದ್ದ ಮಸಾಲೆ ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ರೆ ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಸಹಿತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ವಡ ಮಾಡೋದಕ್ಕೆ ಇದು ರೆಡಿ ಆಗುತ್ತೆ, ಮಸಾಲೆ ಎಲ್ಲ ರೆಡಿ ಆಗುತ್ತೆ. ಇವಾಗ ನಾವು ತೊಟ್ಟಿ ತೊಟ್ಟಿ ಹಾಕಬೇಕಾಗುತ್ತೆ. ಒಬ್ಬೊಬ್ಬರು ಬಾಳೆದೆಲೆ ಮೇಲೆ ಹಾಕ್ಕೊಳ್ತಾರೆ, ಇಲ್ಲ ಬಟ್ಟೆ ಮೇಲೆ ಹಾಕೊಂಡು ತೊಡ್ತಾರೆ. ಹಾಗಲ್ಲ, ನನಗೆ ಕೈಯೆಲ್ಲ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೈಯಲ್ಲಾದ್ರೆ ಎಷ್ಟು ಬೇಕಾದ್ರೂ ಯಾವ ಶೇಪಿಗೆ ಬೇಕಾದ್ರೂ ತೊಟ್ಟಿ ಹಾಕ್ಬಿಡ್ತೀನಿ. ರುಬ್ಬೋದು ಸ್ವಲ್ಪ ತರ್ತರಿಯಾಗಿ ರುಬ್ಬಿಡಿ. ಒಬ್ಬೊಬ್ಬರು ರುಬ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನೀರನ್ನು ಹಾಕೊಂಬಿಟ್ಟು ಫುಲ್ಲು ನೈಸ್ ಮಾಡಿಬಿಡ್ತಾರೆ. ಅಯ್ಯೋ, ಅದು ತೆಪ್ಪೆ ತಿನ್ನೋದಕ್ಕೆ ಆಗೋದಿಲ್ಲ, ಒಂಥರ ಟೇಸ್ಟ್ ಬರೋದಿಲ್ಲ. ಈ ಥರ ಆದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇನ್ನು ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಫುಲ್ಲು ಸಾಕಾಗಿ ಹೋಗ್ತೀನಿ ಫ್ರೆಂಡ್ಸ್. ಆದರೆ ಅದೇನೋ ಒಂದು ಖುಷಿ ಬರುತ್ತೆ, ಓ ನಮ್ಮತ್ತೆ ನಮ್ಮ ಮಾವಂಗೆ ಕೊಟ್ಕೊಳಿಸ್ತೀನಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಸ್ವಲ್ಪ ನಾವು ತಿನ್ನೋದಕ್ಕೆ ಮಾತ್ರ ಇಟ್ಕೊಳ್ತೀವಿ, ಜಾಸ್ತಿ ಏನು ಇಟ್ಕೊಳ್ಳೋದಿಲ್ಲ. ಇನ್ನು ಮಿಕ್ಕಿದೆಲ್ಲ ಊರಿಗೆ ಕೊಟ್ಕೊಳ್ಸೋಣ ಅಂತ ವಡೆನ ಮಾಡ್ತಾಯಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಿ ನೆನ್ನೆಲ್ಲ ಎತ್ತಿಕ್ಕಿದೆ. ನಮ್ಮಮ್ಮ ಏನು ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್, ಆ ಮೈದಾ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಮಿದ್ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ತಿನ್ನೋದಕ್ಕೆ ಸ್ವಲ್ಪ ರಫ್ ಅಂತ ಅನ್ನಿಸ್ಬೋದು. ಅದಕ್ಕೆ ನೋಡೋಣ, ಬಟ್ಟೆಲಿ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ಸಾಫ್ಟ್ ಆಗ್ಬೋದು ಅಂತ ಬಟ್ಟೆಲಿ ಒಬ್ಬಟ್ಟನ್ನು ಹಾಕಿ ನೀಟಾಗಿ ಮುಚ್ಚಿಟ್ಟಿದ್ದೀನಿ. ಕಟ್ಟೋದಕ್ಕೇನೂ ಹೋಗಿಲ್ಲ, ಕಟ್ಟೋದು ಬಿಟ್ಟರೆ ಸ್ವಲ್ಪ ಟೈಟಾಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡಿ ವಡೆ ಮಾಡ್ತಾಯಿದ್ದೀನಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆ ವಡೆಗೆ ಸಬ್ಬಕ್ಕಿನ ಪಾಪ ರಂಗ ಕಷ್ಟಪಟ್ಟು ಕಟ್ ಮಾಡಿಕೊಟ್ಟಿದ್ದಾನೆ. ಸೋಸೋದು ಎಲ್ಲ ಅವಂದೇ, ನನಗೆ ಸೊಪ್ಪು ಸೋಸೋದು ಅಂದರೆ ಆಗೋದಿಲ್ಲ. ಸೊಪ್ಪೆಲ್ಲ ಸೋಸ್ಬಿಟ್ಟು ಕಟ್ ಮಾಡಿಕೊಟ್ಟಿದ್ದಾನೆ, ಚಿಕ್ಕ ಚಿಕ್ಕದಾಗೆ ಒಂಥರ ಸಖತ್ತಾಗಿ ಕಟ್ ಮಾಡಿಕೊಟ್ಟಿದ್ದ. ವಡೆಗೆ ಏನು ಮಾಡಿದ್ದೀವಿ ಗೊತ್ತಾ ಫ್ರೆಂಡ್ಸ್, ಆ ವಡೆಗೆ ಸಬ್ಬಕ್ಕಿನೇ ಹಾಕಿಲ್ಲ, ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇಷ್ಟೊಂದು ವಡೆ ಮಾಡಿಬಿಟ್ಟಿದ್ದೀನಿ, ಅಯ್ಯೋ ದೇವ್ರೇ ಅಂತ ಹೇಳ್ಬಿಟ್ಟು ಮತ್ತೆ ರಂಗಂಗೆ ಫೋನ್ ಮಾಡಿ ಅಯ್ಯೋ ವಡೆಗೆ ಸಬ್ಬಕ್ಕಿನೇ ಹಾಕಿಲ್ಲ ಅಂತ ಹೇಳಿ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಇನ್ನೇನು ಸ್ವಲ್ಪ ಹಿಟ್ಟಿತ್ತು, ಆವಾಗಲೇ ಹಾಕ್ಬಿಟ್ಟಿದ್ದೀನಿ. ಇದೆಲ್ಲದು ಸಹಿತ ಫಸ್ಟ್ ಟ್ರಿಪ್ಪೇ ಎಷ್ಟೊಂದು ಕಡಲೆಬೇಳೆ ವೇಸ್ಟ್ ಆಯಿತು ಗೊತ್ತಾ, ಅಯ್ಯೋ ಛೇ ಅಂತ. ಸರಿ ಹೋಗಲಿ, ಇಲ್ಲೇ ಇದನ್ನೆಲ್ಲ ತಿನ್ಕೊಂಬಿಡೋಣ, ಇನ್ನು ಮಿಕ್ಕಿದ್ದೆಲ್ಲ ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ. ಏನಾದ್ರು ಒಂದು ಎಡವಟ್ಟಾಗುತ್ತೆ ಫ್ರೆಂಡ್ಸ್. ನಾನು ಏನಾದ್ರು ಒಂದು ತುಂಬ ಇಂಟ್ರೆಸ್ಟಿಂದ ಮಾಡೋದಕ್ಕೆ ಹೋದರೆ ಏನಾದ್ರು ಒಂದು ಎಡವಟ್ಟಾಗುತ್ತೆ. ನಂದು ಮೈಂಡ್ ಅಲ್ಲೇ ಇರೋದಿಲ್ಲ, ಬೇರೆ ಕಡೆ ಮೈಂಡ್ ಇರುತ್ತೆ. ಹಾಗಾಗಿ ಅಲ್ವಾ, ಅದು ನಮ್ಮದೇ ತಪ್ಪು. ವಡೆ ಹಾಗೆ ಮಾಡಿದ್ರೂ ಸಹಿತ ತುಂಬ ಕ್ರಿಸ್ಪಿಯಾಗಿ ಟೇಸ್ಟ್ ಅಂತೂ ಯಪ್ಪ ಅಲ್ಟಿಮೇಟ್ ಅಂತ ಅನ್ನಿಸ್ತು. ಹೋಟೆಲಲ್ಲಿ 10 ರೂಪಾಯಿಗೆ ಮೂರೇ ಕೊಡ್ತಾರೆ, ಅದ್ರ ಬದಲು ಮನೆ ಮಂದಿ ಎಲ್ಲ ತಿನ್ಕೋಬೋದು. ನೀವೇನೇ ಮಾಡೋದಾದ್ರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ ಅಂತ ಕೇಳ್ತೀನಿ. ಓಕೆ ಬನ್ನಿ, ಇವಾಗ ಸ್ವಲ್ಪ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಸ್ವಲ್ಪ ಅದೇನು ರುಚಿಗೆ ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪ ಆದರೆ ಅದ್ರ ರುಚಿನೇ ಬರುತ್ತೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕಿ ಮ್ಯಾನೇಜ್ ಮಾಡಿಬಿಟ್ರೆ ಆಹಾ, ಅದ್ರ ರುಚಿನೇ ಸಖತ್ತಾಗಿತ್ತು ಮಾತ್ರ. ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಎಲ್ಲ ಟೇಸ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಇದೇ ರೀತಿ ನಾವು ಬೇರೆಯವ್ರಿಗೆ ಆ ಒಂದು ಫುಡ್ಡನ್ನು ರೆಡಿ ಮಾಡಿಕೊಡ್ತಿದ್ದೀವಿ ಅಂತಂದರೆ ಉಪ್ಪು ಖಾರ ಏನೂ ಇಲ್ಲ ಅಂತ ಅಂದರೆ ಅವರು ಏನು ಅಂದ್ಕೊಳ್ಳೋದಿಲ್ಲ ಅಲ್ವಾ. ಹಾಗೆ ನಾನು ಸಹಿತ ಸ್ವಲ್ಪ ಟೇಸ್ಟ್ ಮಾಡಿ ಹಸಿದನ್ನೇ ಟೇಸ್ಟ್ ಮಾಡಿ ಕೊಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕಿದ ನಂತರ ಎಲ್ಲ ತೊಟ್ಟಿ ತೊಟ್ಟಿ ಹಾಕ್ತಾಯಿದ್ದೀನಿ. ಅದು ಕಲರೇ ಆಯಿಲ್ ಕಲರೇ ಚೇಂಜ್ ಆಗಿಬಿಡ್ತು. ಆಯಿಲ್ ಕಲರ್ ಸ್ವಲ್ಪ ಯೆಲ್ಲೋ ಕಲರ್ ಬರ್ತಾಯಿತ್ತು, ಅದು ಕಲರೇ ಗ್ರೀನ್ ಕಲರ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು.
ಯಾಕೆಂತಂದರೆ ಸಬ್ಬಕ್ಕಿ ಸೊಪ್ಪು ಹಾಕಿ ಫ್ರೈ ಮಾಡ್ತಾ ಇದ್ದೀವಲ್ವ ವಡೆನ, ಹಾಗಾಗಿ ಸ್ವಲ್ಪ ಕಲರ್ ಬರೋದಕ್ಕೆ ಚೇಂಜ್ ಆಗಿಬಿಡ್ತು. ಆದರೆ ಟೇಸ್ಟ್ ವೈಸ್ ಆಹಾ, ಒಂದು ಸರಿನಾದ್ರು ನೀವು ವಡೆನ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿ. ನುಗ್ಗೆಕಾಯಿ ಸೊಪ್ಪು ಹಾಕಿ ಮಾಡ್ತೀವಿ, ಕಡಲೆ ಬೀಜ ಹಾಕಿ ಮಾಡ್ತೀವಿ. ನನಗೆ ಮೇಯ್ನ್ ಬಂದು ಸಬ್ಬಕ್ಕಿ ವಡೆ ತುಂಬ ಇಷ್ಟ ಆಯಿತು. ಮತ್ತು ಇದು ನುಗ್ಗೆ ಸೊಪ್ಪು ಎಳೆದಿರಬೇಕು, ಹಂಗಾದ್ರೆ ಸಖತ್ತಾಗಿರುತ್ತೆ. ಎಳೆದು ಪುಟ್ ಪುಟಾಣಿದಾಗಿ ಇರಬೇಕು, ಹಾಗಾದರೆ ಚೆನ್ನಾಗಿರುತ್ತೆ. ತೋರ್ತೀನಿ ನೋಡಿ ಫ್ರೆಂಡ್ಸ್, ಅಗ್ಗಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ. ವಡೆ ಈ ರೀತಿಯಾಗಿ ಬಂದಿದೆ, ಒಂದು ಹೊಡ್ಕೊಂಡಿಲ್ಲ, ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಆಹಾ. ನೀವು ಯಾವುದೇ ರೀತಿಯಾಗಿ ವಡೆ ಮಾಡಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ ಆಯಿತಾ, ಅಷ್ಟಿದ್ರೆ ಸಾಕಾಗುತ್ತೆ. ಮತ್ತು ಜಾಸ್ತಿ ಉರಿ ಕೊಡಬೇಕಾಗುತ್ತೆ. ನೀವು ಲೋ ಫ್ಲೇಮಲ್ಲಿ ಕೊಟ್ಕೊಂಡು ವಡೆ ಮಾಡ್ತೀರಾ ಅಂತಂದರೆ ಆಯಿಲೆಲ್ಲ ಫುಲ್ಲು ವಡೆ ಒಳಗಡೆನೇ ಹೋಗ್ಬಿಡುತ್ತೆ. ಇವಾಗ ನೋಡ್ತಿದ್ದೀರಲ್ವಾ, ವಡೆಲಿ ಆಯಿಲ್ ಅಂಶ ಜಾಸ್ತಿ ಇಲ್ಲವೇ ಇಲ್ಲ, ಅಷ್ಟು ಕ್ರಿಸ್ಪಿನೆಸ್ ಆಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಯಪ್ಪ, ಇದೆಲ್ಲ ಹೋಟೆಲಲ್ಲಿ ತರ್ತೀವಿ ಅಂತಂದರೆ ಆ ಕಡೆ ಇನ್ನೂ ಒಂದು ಸ್ವಲ್ಪ ಇದೆ, ಮಿನಿಮಮ್ ಒಂದು 300 ರುಪೀಸ್ 400 ರುಪೀಸ್ ಇತ್ತು. ಅಷ್ಟು ಜಾಸ್ತಿ ಮಾಡಿಬಿಟ್ಟಿದ್ದೆ. ಚೆನ್ನಾಗಿದೆ ಒಂಥರ. ಬೇಗ ಬೇಗ ನಮ್ಮ ಅತ್ತೆಗೆ ಪ್ಯಾಕಿಂಗ್ ಮಾಡೋಣ ಫ್ರೆಂಡ್ಸ್. ಎಲ್ಲದೂ ಸಹಿತ ತಣ್ಣಗಾಗೋದಕ್ಕೆ ಬಿಟ್ಟು ಬಂದಿದ್ದೀನಿ. ತಣ್ಣಗಾದ ನಂತರ ವಡೆ ಒಬ್ಬಟ್ಟು ಎರಡು ಸಹಿತ ರೆಡಿ ಮಾಡ್ಕೊಂಬಿಡೋಣ.
ಏನಾಯ್ತು?
ಇಲ್ಲಿ ಸ್ವಲ್ಪ ಗಗನಿಗೆ ಸ್ವಲ್ಪ ಕೋಲ್ಡ್ ಕೇಕ್ ಇಷ್ಟ ಅಂತ ಹೇಳಿ ಕೋಲ್ಡ್ ಕೇಕನ್ನು ಚಾಕ್ಲೇಟ್ ಫ್ಲೇವರ್ದು, ನಾನು ಎಷ್ಟೋ ದಿನ ಆಗಿತ್ತು ಕೇಕ್ ತಿಂದು, ಅದಕ್ಕೆ ಇವಾಗ ಸ್ವಲ್ಪ ಅಟ್ಲೀಸ್ಟ್ ಒಂದು ಅರ್ಧ ಕೇಕ್ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲರಿಂದ ರಂಗ 3 ತರಿಸಿದ್ದೇನೆ. ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಬನ್ನಿ, ನಮ್ಮ ಇದು ಯಶಿಕಾಗೆ ಜಾಸ್ತಿ ದಿನ ಈ ಥರದ್ದೆಲ್ಲ ತಿನ್ಸೋದಕ್ಕೆ ಹೋಗೋದಿಲ್ಲ. ಕೋಲ್ಡ್ ಕೇಕು ಆ ಥರದ್ದು ಯಾವುದೂ ರೂಢಿ ಮಾಡಿಲ್ಲ. ಏನಾದರೂ ಸೆಲೆಬ್ರೇಷನ್ ನಡೀತಿದೆ ಅಂತ ಅಂದರೆ ಮಾತ್ರ ನಾವು ಕೇಕನ್ನು ತರ್ತೀವಿ. ಮತ್ತು ಎದುರುಗಡೆ ಮನೇಲಿ ಜಾಸ್ತಿ ಬ್ಯಾಚುಲರ್ಸ್ ಇದ್ದಾರೆ, ಅವ್ರದ್ದು 3 ತಿಂಗಳಿಗೆ 6 ತಿಂಗಳಿಗೆ ಬರ್ತಡೇ ಸೆಲೆಬ್ರೇಷನ್ ನಡೀತಿರುತ್ತೆ. ಅವ್ರು ಕೋಲ್ಡ್ ಕೇಕು ಇದೆ ಚಾಕ್ಲೇಟ್ ಫ್ಲೇವರ್ದು ತಂದು ಪಾಪ ಅವ್ರು ಕಾಲು ಭಾಗ ಇಟ್ಕೊಂಡು 3/4% ಕೇಕ್ ನಮಗೆ ಕೊಡ್ತಾರೆ. ತುಂಬ ಒಂಥರ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಹೊರಗಡೆ ಆಟ ಆಡ್ತಾ ಇದ್ವಿ. ಸ್ವಲ್ಪ ಗಗನ ಬಂದ್ಲು ಅಂತ ಅಂದರೆ ನಾವು ಹೊರಗಡೆನೇ ಆಟ ಆಡೋದಕ್ಕೆ ಇಷ್ಟಪಡ್ತೀವಿ. ಚೆನ್ನಾಗಿರುತ್ತೆ ಒಂಥರ. ಸೆಕೆಗಾಲ ಅಲ್ವಾ ಫ್ರೆಂಡ್ಸ್, ಆ ಬೇಸಿಗೆಗಾಲದಲ್ಲಿ ಮಕ್ಕಳಿಗೆ ರಜೆ ಕೊಡ್ತಾರೆ, ಹೊರಗಡೆಯಿಂದ ಆಟ ಆಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ಸೆಟ್ ಆಡ್ತಾ ಇದ್ದೀವಿ, ಯಾರು ಸೆಟ್ ಮಾಡ್ತಾರೆ ಏನು ಅಂತ. ಕಂಟಿನ್ಯೂಸ್ ಆಗಿ 2 ಸರಿ ನಾನೇ ಗೆದ್ದಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನೇ ಗೆದ್ದಿದ್ದು. ಗೆದ್ದಿದ್ದಾದಮೇಲೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಪಾಪು ಇಟ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ದೀನಿ. ನೀವು ನಂಬೋದಿಲ್ಲ, ಇದ್ರಲ್ಲಿ ರಂಗ ಮೋಸ ಮಾಡಿಬಿಡ್ತಾನೆ ಫ್ರೆಂಡ್ಸ್. ಒಂದು 5 ಎತ್ಕೊಂಡ್ಬಿಟ್ಟು ಎಲ್ಲ ಪಟ ಪಟ ನೋಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಒಂದು ಕೊಡ್ತಾನೆ. ಅವ್ನ ಪಕ್ಕ ಯಾಕಾದ್ರು ಕುತ್ಕೊಳ್ಳೋಣ ಅಂತ ಅನ್ನಿಸ್ಬಿಡ್ತು. ಮೊನ್ನೆ ಎಲ್ಲ ಮೋಸ ಮಾಡಿಬಿಟ್ಟೆ, ಆದರೂ ಫಸ್ಟ್ ಬಂದಿದ್ದೀನಿ. ಇವತ್ತು ಮೋಸ ಮಾಡ್ತಾ ಇದ್ದೇನೆ, ನೋಡೋಣ ಹೇಗಾಗುತ್ತೆ ಏನಂತ. ಆಟ ಆಡಿದ್ದೆಲ್ಲ ಆಯಿತು. ನಮ್ಮ ಅತ್ತೆಗೆ ಒಬ್ಬಟ್ಟು ನೋಡಿ ವೇಲಲ್ಲಿ ಕಟ್ಟಿಟ್ಟಿದ್ದೆ ಅಂತ ಅಂದೆ ಅಲ್ವಾ, ವೇಲಲ್ಲಿ ಸ್ವಲ್ಪ ಮೆತ್ತಗಾಗಿತ್ತು, ಅದನ್ನೇ ಒಬ್ಬಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ಮತ್ತು ವಡೆನೂ ಸಹಿತ ಒಂದು ಕವರಿಗೆ ಕಟ್ಟಿ ರೆಡಿ ಮಾಡಿದ್ದೀನಿ. ವಡೆ ಒಬ್ಬಟ್ಟು ಎರಡು ಸಹಿತ ರೆಡಿ ಮಾಡ್ತಾ ಇದ್ದೀನಿ. ಆಚೆ ಈಚೆ ಮೊಬೈಲ್ ಇಟ್ಕೊಂಡು ಆಚೆ ಈಚೆ ಅಲ್ಲಾಡ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಂದು ವಡೆ, ವಡೆ ಇಷ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ನಾವು ಊಟಕ್ಕೆ ಅಂತ ಸ್ವಲ್ಪ ಎತ್ತಿಟ್ಕೊಂಡಿದ್ದೀವಿ, ಅದು ಬಿಟ್ಟರೆ ಜಾಸ್ತಿ ಏನು ಎತ್ತಿಟ್ಕೊಂಡಿಲ್ಲ. ಇಷ್ಟು ಮಾಡಿ ಕೊಟ್ಟು ಕಳಿಸಿದ್ದೀನಿ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೈಟೆಲ್ಲ ಆಟ ಆಡಿದ್ದಾಯಿತು, ಅದು ಸಹಿತ ಸ್ವಲ್ಪ ವಿಡಿಯೋ ತೆಕ್ಕೊಂಡಿದ್ದೀವಿ, ಜಾಸ್ತಿ ಏನು ವಿಡಿಯೋ ತೆಕ್ಕೊಂಡಿಲ್ಲ. ಸುಮ್ಮನೆ ಎಂತಕ್ಕೆ ಅದೆಲ್ಲ ವಿಡಿಯೋ ತೆಗಿಯೋದು ಅಂತ ವಿಡಿಯೋ ತೆಗಿಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನಾನು ಫೇಸ್ ಸಹಿತ ವಾಶ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಅದು ಸಹಿತ ತುಂಬ ಚೆನ್ನಾಗಿದೆ. ನಾನು ಕೊಬ್ಬರಿ ಎಣ್ಣೆ ನೈಟ್ ಹೊತ್ತು ಅಪ್ಲೈ ಮಾಡಿ ಮಲ್ಕೋತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ಲು ಸ್ಕಿನ್ನು ಡ್ರೈ ಆಗಿ ಹೋಗ್ಬಿಡುತ್ತೆ. ಡ್ರೈ ಆಗುತ್ತೆ ಅಂದರೆ ಎಳ್ಕೊಂಬಿಡುತ್ತೆ. ನೋಡಿ ಇವಾಗ ಎಷ್ಟು ಸಾಫ್ಟ್ ಇದೆ ಅಂತ, ತುಂಬ ಸಾಫ್ಟ್ ಇದೆ. ಮತ್ತು ಜಾಸ್ತಿ ಸ್ಕಿನ್ನಲ್ಲಿ ಅಲರ್ಜಿ ಬರೋದಿಲ್ಲ, ತುಂಬ ನ್ಯಾಚುರಲಾಗಿ ತುಂಬ ಗ್ಲೋನೆಸ್ಸಾಗಿ ಕಾಣ್ತೀವಿ. ನಾನು ನಿಜ ಹೇಳ್ಬೇಕಂದ್ರೆ ಇತ್ತೀಚೆಗೆ ಸೋಂಬೇರಿತನ ಯಾವುದು ಕ್ರೀಮ್ ಅಪ್ಲೈ ಮಾಡ್ತಾ ಇಲ್ಲ. ನೈಟ್ ಸ್ಕಿನ್ ಕೇರ್ ಮಾತ್ರ ಮಾಡ್ಕೊಳ್ತೀನಿ ನಾನು. ಬರೀ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿಬಿಟ್ರೆ ಆಹಾ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಬೇಕು ಅಂತ ಅಂದರೆ. ನಿಮ್ಗೇನಾದ್ರು ಕ್ವಾಲಿಟಿಯಾಗಿ ಕೊಬ್ಬರಿ ಎಣ್ಣೆ ಬೇಕು ಅಂತ ಅಂದರೆ ನಾನು ಸರ್ವಣಿ ಕೊಬ್ಬರಿ ಎಣ್ಣೆ ತರಿಸ್ಕೊಂಡಿದ್ದೀನಲ್ವ, ಅಲ್ಲಿ ಬೈ ಮಾಡ್ಬೋದು. ಜಸ್ಟ್ 1 ಲೀಟರು ಕೊಬ್ಬರಿ ಎಣ್ಣೆ 350 ರುಪೀಸು. ನೀವು ಬೇಕು ಅಂತಂದರೆ ತೆಂಗಿನಕಾಯಿ ಎಣ್ಣೆ ಸ್ವಲ್ಪ ಜಾಸ್ತಿ ರೇಟಿಗೆ ಸಿಕ್ಕುತ್ತೆ. 700 ಇಲ್ಲ 800 ಇರ್ಬೋದು 1 ಲೀಟ್ರು. ಅದು ಅಡುಗೆಗೂ ಸಹಿತ ಬಳಸ್ಕೋಬೋದು ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ನಮ್ಮ ಡೋರಾಗೆ ಇವತ್ತು ಆಯಿಲ್ ಸ್ನಾನ ಮಾಡಿಸ್ಬೇಕು ಅಂತ ಅನ್ಕೋತೀನಿ. ಅದಕ್ಕೂ ಸಹಿತ ಅವಳಿಗೆ ಸ್ವಲ್ಪ ವಾರದಲ್ಲಿ ಒಂದು 2-3 ದಿನ ಆಯಿಲ್ ಸ್ನಾನ ಮಾಡಿಸ್ತೀವಿ. ಎಣ್ಣೆ ಸ್ನಾನ ಮಾಡಿಸಿದ್ರೆ ಮಕ್ಕಳು ಹೆಲ್ದಿಯಾಗಿರ್ತಾರಲ್ವ, ತುಂಬ ಗ್ಲೋನೆಸ್ ಬರ್ತಾರೆ ಮತ್ತು ಚಬ್ಬಿ ಚಬ್ಬಿಯಾಗಿ ಇರ್ತಾರೆ ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಸ್ವಲ್ಪ ಎಣ್ಣೆ ಸ್ನಾನ ಸಹಿತ ಮಾಡಿಸ್ಬೇಕು. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದು ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇತ್ತೀಚೆಗೆ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ, ಇನ್ನು ಮುಂದೆ ಖಂಡಿತ ನಾನು ಜಾಸ್ತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಡೋರದು ಫುಡ್ ರೋಟೀನ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಅವಳು ಯಾವ ರೀತಿಯಾಗಿ ಆ್ಯಕ್ಟಿವಿಟಿ ಮಾಡ್ತಾಳೆ ಅದೆಲ್ಲ ಹೇಳ್ತಾ ಹೋಗ್ತೀನಿ, ಓಕೆನಾ. ನಮ್ಮ ಗಗನ ಯಶಿಕಾ ಇಬ್ಬರು ಮಲ್ಕೊಂಡಿದ್ದಾಳೆ, ನಾನು ಮಲ್ಕೊಂಡಿದ್ದೆ. ಇವಾಗ ಬಂದ್ಬಿಟ್ಟು ಅಯ್ಯೋ ವಿಡಿಯೋನ ಎಂಡ್ ಮಾಡಿಲ್ವಲ್ಲ ಅಂತ ಗ್ಯಾಪ್ನಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ನಾನು I polish ಹಚ್ಕೋಬೇಕು ಇನ್ನು. ಮತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮೂರಿಗೆ ಯುಗಾದಿಗೆ ಹೋಗ್ತೀವಿ. ಮತ್ತು ನಮ್ಮ ತವ್ರ ಮನೆ ಹಾಸನ್ಗೆ ಬಂದ್ಬಿಟ್ಟು ಮಾರಿ ಹಬ್ಬ ಇದೆ ನಮ್ಮದು ಮಾರ್ಚಿಗೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕರಿತಾ ಇದ್ದಾರೆ ನಮ್ಮ ಮಾವರು, ನಮ್ಮ ತಮ್ಮ ಇದ್ದಾರಲ್ವ, ಅವರೆಲ್ಲ ಕರಿತಾ ಇದ್ದಾರೆ. ನೋಡಬೇಕು ಅದು ಪ್ಲ್ಯಾನಿಂಗ್ಸ್ ಎಲ್ಲ. ಹೋದರೆ ನಾವು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಬೇಕಾಗುತ್ತೆ ಇವಾಗಲೇ. ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಮತ್ತು ನಮ್ಮದು ಜ್ಯುವೆಲರಿ ಎಲ್ಲ ಯಾವುದು ಅಂತ ಎಲ್ಲ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಲ್ಲೇ ವಿಡಿಯೋಸ್ ತೆಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಬೇಕು, ಆದರೆ ಹೋಗಬೇಕು. ಗಾಡಿ ಹೋದರೆ ನಾವು ಕಾರಲ್ಲೇ ಹೋಗಬೇಕಾಗುತ್ತೆ. ಕಾರಲ್ಲಿ ನಮ್ಮ ಸ್ವಂತ ಕಾರಿಲ್ಲ, ಫ್ರೆಂಡ್ಸ್ ಕೊಡ್ತಾರೆ ಏನೋ ಗೊತ್ತಿಲ್ಲ. ನೋಡೋಣ, ರಂಗನ ಕೇಳ್ತೀವಿ. ರಂಗ ಆಲ್ರೆಡಿ ಹ್ಞೂ ಅಂದಿದ್ದಾನೆ. ನಾನು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ, ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬೇಕು ಅಲ್ವಾ, ಹಾಗಾಗಿ ಸ್ವಲ್ಪ ತೊಂದರೆ ಆಗುತ್ತೆ. ಓಕೆ, ಮುಂದಿನ ದಿನಗಳಲ್ಲಿ ನಾನು ಆ ಒಂದು ಹೋಗ್ತೀವಿ ಇಲ್ವಾ ಅಂತ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಬಾಯ್ ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Take care, lots of love, love you all.